ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತಾ, ಒಬ್ಬರು ಕೇಳಿದ್ರು ನಿನ್ನೆ ನಾನು ಮೊದಲನೇ ಬಾರಿ ಆರಾಧನೆನ ಆಚರಿಸ್ತಿರೋದು ಯಾವ ರೀತಿ ಆಚರಿಸ್ಬೇಕು ಪೂರ್ತಿಯಾಗಿ ಹೇಳ್ಕೊಡಿ ಅಂತ. ಖಂಡಿತವಾಗ್ಲೂ ನನಗೆ ಗೊತ್ತಿರೋ ಅಷ್ಟರ ಮಟ್ಟಿಗೆ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಹಾಗೆ ತೆಂಗಿನಕಾಯಿ ಸಂಕಲ್ಪದ ಬಗ್ಗೆನೂ ಕೆಲವರು ಡೌಟ್ಗಳನ್ನ ಕೇಳಿದ್ದಾರೆ, ಅದನ್ನು ಕೂಡ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮೂರೂ ದಿನಗಳು ಕೂಡ ರಾಯರ ಆರಾಧನೆ ಇದೆ. ರಾಯರನ್ನ ಪೂಜಿಸೋದು ತುಂಬ ಸುಲಭ, ಹಾಗೆ ತುಂಬ ಸರಳ ಕೂಡ. ನಿಮ್ಮ ಮನೆಗಳಲ್ಲಿ ರಾಯರ ಫೋಟೋ ಇದ್ದರೆ, ಇಲ್ಲ ಹೊಸದಾಗಿ ತಗೊಂಡು ಪೂಜಿಸ್ಬೇಕು ಅಂದ್ಕೊಂಡಿದ್ರೆ ಹೊಸದಾಗಿ ತಗೊಂಡು ಇಟ್ಟು ಪೂಜೆ ಮಾಡ್ಬೋದು. ಇದ್ದರೆ ಆಲ್ರೆಡಿ ದೇವ್ರ ಮನೆಯೆಲ್ಲ ಸ್ವಚ್ಛ ಮಾಡಿಟ್ಕೊಳ್ಳಿ. ಹೇಳಬೇಕಂದ್ರೆ ವರಮಹಾಲಕ್ಷ್ಮಿ ಹಬ್ಬ ಮುಂಚೆನೇ ಬರೋದ್ರಿಂದ ಆರಾಧನೆಗೂ ಮುಂಚೆ ಕ್ಲೀನಾಗಿರುತ್ತೆ. ಆದರೂ ಆರಾಧನೆ ದಿನ ಬೆಳಗ್ಗೆನೆ ಬೇಗ ಎದ್ದು, ಇಲ್ಲ ಹಿಂದಿನ ದಿನ ರಾಯರ ಫೋಟೋನ ಒರೆಸ್ಕೊಳ್ಳಿ. ಮತ್ತು ಬೆಳಗ್ಗೆ ಅಂದರೆ ತುಂಬ ಬೆಳಗಿನ ಜಾವನೇ ಎದ್ದು ಮೂರೂ ದಿನಗಳು ಕೂಡ ನೀವು ಪೂಜಿಸಬೇಕು. ಬೆಳಗಿನ ಜಾವನೇ ಮಾಡೋ ಪೂಜೆ ತುಂಬ ಒಳ್ಳೆಯದು, ಹಾಗೆ ನಮಗೆ ಅನುಗ್ರಹ ಹೆಚ್ಚಿರುತ್ತೆ. ತಣ್ಣೀರು ಸ್ನಾನ ಮಾಡೋದಕ್ಕೆ ಇಷ್ಟಪಡೋರು ತಣ್ಣೀರು ಮಾಡ್ಬೋದು. ನಮಗೆ ಆರೋಗ್ಯಕ್ಕೆ ಒಳ್ಳೇದಲ್ಲ ತಣ್ಣೀರು ಸ್ನಾನ, ನಮ್ಗೆ ಆಗಲ್ಲ ಅನ್ನೋದಾದರೆ ನೀವು ಯಾವ ಬಿಸಿನೀರು ಉಪಯೋಗಿಸಿ ಕೂಡ ಸ್ನಾನ ಎಲ್ಲ ಮಾಡಿ ಬಂದು ರಾಯರಿಗೆ ನಮಸ್ಕರಿಸಿ ಕೂದಲೆಲ್ಲ ನೀಟಾಗಿ ಒರೆಸ್ಕೊಂಡು ಬರಬೇಕು. ದೇವ್ರ ಮನೆಗೆ ಬರುವಾಗ ರಾಯರಿಗೆ ಒಂದು ನಮಸ್ಕಾರ ಮಾಡಿ, ಇವತ್ತಿನ ಪೂಜೆ ಚೆನ್ನಾಗಿ ನಡೀಲಿ ರಾಯರೇ, ನಿಮ್ಮ ಅನುಗ್ರಹ ನಿಮ್ಮ ಆಶೀರ್ವಾದ ನನಗೆ ನನ್ನ ಕುಟುಂಬಕ್ಕೆ ಸಿಗಲಿ ಅಂತ ರಾಯರ ಹತ್ರ ಮೊದಲನೇದಾಗಿ ಪ್ರಾರ್ಥನೆ ಮಾಡಿಕೊಂಡು, ನೀವು ಹಣೆಗೆ ಸ್ವಲ್ಪ ಗಂಧ ಮತ್ತು ಕುಂಕುಮ ಅರಿಶಿನ ಇಟ್ಕೊಂಡು, ಮತ್ತು ಪೂಜೆ ಟೈಮಲ್ಲಿ ನಾವು ಬಳೆಗಳನ್ನ ಹಾಕಿರಲೇಬೇಕು. ರೆಡಿಯಾಗಿ ಬಂದು ರಾಯರ ಹತ್ರ ಕೇಳಿಕೊಂಡು ರಾಯರ್ ಕೂತಿರೋಂತಹ, ಅಂದರೆ ನೀವು ಹಾಲಲ್ಲಿ ಇಟ್ಟು ಪೂಜೆ ಮಾಡ್ತೀರೋ, ನಿಮ್ಮ ಮನೇಲಿ ದೇವ್ರ ಮನೇಲೇ ಮೂರೂ ದಿನ ಇಟ್ಟು ಪೂಜೆ ಮಾಡ್ತೀರೋ ಅದು ನಿಮಗೆ ಬಿಟ್ಟಿದ್ದು, ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಪ್ಲೇಸ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ರಂಗೋಲಿ ಹಾಕಿ ಒಂದು ಪೀಠದ ಮೇಲೆ ರಾಯರನ್ನ ಕೂರಿಸಿ. ಈ ಥರ ಪೀಠ ಆದರೂ ಆಗ್ಬೋದು, ಇಲ್ಲ ನಿಮ್ಮ ಮನೇಲಿರೋಂಥ ಮರದಲ್ಲಿ ಬರೋಂಥ ಮನೆಗಳಾದರೂ ಆಗ್ಬೋದು, ಯಾವುದಾದ್ರೂ ಸರಿ ಅದ್ರ ಮೇಲೆ ಒಂದು ಬಟ್ಟೆ ಹಾಕಿ ರಾಯರನ್ನ ಇಟ್ಟು ರಾಯರಿಗೆ ಗಂಧ, ನೀವು ಯಾವ ಹೂವನ್ನ ತೊಗೊಂಡು ಬರೋದಕ್ಕೆ ಸಾಧ್ಯ ಆ ಹೂಗಳನ್ನ ತಂದು ಹಿಂದಿನ ದಿನನೇ ಇಟ್ಕೊಳ್ಳಿ. ಯಾಕಂದರೆ ಬೆಳಗ್ಗಿನ ಜಾವನೇ ಪೂಜೆ ಮಾಡಬೇಕಲ್ವ. ಹಾಗಾಗಿ ಮೇಯ್ನಾಗಿ ಹೇಳಬೇಕಂದ್ರೆ ರಾಯರಿಗೆ ತುಳಸಿ ಇಟ್ಟು ಪೂಜೆ ಮಾಡಬೇಕು. ತುಳಸಿ ಜೊತೆಗೆ ಯಾವುದಾದ್ರೂ ಹೂಗಳನ್ನ ನೀವು ತಂದು ರಾಯರಿಗೆ ಮಡಿಸ್ಬೋದು. ಮಡಿಸಿ ರಾಯರ ಹತ್ರ ಬೇಡ್ಕೊಳ್ಳಿ, ನನಗೆ ಇಂಥದ್ದಿದೆ ಅಪ್ಪ ಆಸೆ, ಅಥವಾ ನನಗಿಂಥ ಕಷ್ಟ ಇದೆ, ಇದನ್ನು ಒಳ್ಳೇದು ಮಾಡಿ, ಇದಕ್ಕಾಗಿ ನಾನು ನಿಮಗೊಂದು ತೆಂಗಿನಕಾಯಿ ಇಟ್ಟು ಸಂಕಲ್ಪ ಮಾಡ್ತಿದ್ದೀನಿ ಅಂತ ಹೇಳ್ಕೊಂಡು ಗಣಪತಿ ಸ್ಮರಣೆ ಮಾಡಿ ತುಪ್ಪದಲ್ಲಿ ದೀಪ ಹಚ್ಚಿ, ದೀಪ ಹಚ್ಚಿ ನೀವು ಎದ್ದಾಗ್ಲಿಂದ ನಿಮ್ಮ ಪೂಜೆ ಮುಗಿಯೋವರೆಗೂ ಮನಸ್ಸಲ್ಲಿ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ತಾನೆ ಇರಿ. ನಿಮ್ಮ ಮೈಂಡ್ ಎಲ್ಲಿ ಹೋದರೂ ಪರವಾಗಿಲ್ಲ, ನೀವು ಹೇಳ್ತಾನೆ ಇರಿ, ಚಿಂತೆ ಇಲ್ಲ. ನಿಮ್ಗೆ ಏನೋ ಆಲೋಚನೆ ಬಂದರೂ ತೊಂದರೆ ಇಲ್ಲ, ನೀವು ನಿಲ್ಲಿಸ್ಬೇಡಿ, ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ತಾನೆ ಇರಿ. ಇನ್ನೂ ಹೆಚ್ಚು ಭಕ್ತಿ ಬರಬೇಕು ಅಂದರೆ ರಾಯರ ಹಾಡುಗಳು ಹಾಕ್ಕೊಳ್ಳಿ. ಎದ್ದ ತಕ್ಷಣ ವಿಷ್ಣು ಸಹಸ್ರನಾಮ ಹಾಕ್ಕೊಳ್ಳಿ.
ಇಲ್ಲ ರಾಯರು ಸಹಸ್ರನಾಮಗಳು ಬರುತ್ತೆ, ರಾಯರ ಹಾಡುಗಳು ಬರುತ್ತೆ, ಇಲ್ಲ ಗುರುಸ್ತೋತ್ರ ಯಾವುದಾದ್ರೂ ಸರಿ ನೀವು ಹಾಕ್ಕೊಂಡು ತುಪ್ಪದ ದೀಪನ ಹಚ್ಚಿ, ತುಂಬ ಒಳ್ಳೆಯದು. ಮೂರೂ ದಿನಗಳು ಕೂಡ ಇದೇ ರೀತಿ ಮಾಡಬೇಕು. ಕಾಯಿನ ಇಟ್ಟು ನೀವು ಒಂದು ಕಾಯಿ ಇಟ್ಟು ಸಂಕಲ್ಪ ಮಾಡ್ಕೊಳ್ತೀನಿ ಅಂದರೆ ಒಂದೇ ಬೇಡಿಕೆನ ನಾವು ರಾಯರ ಹತ್ರ ಕೇಳ್ಕೊಬೇಕು. ಕೇಳ್ಕೊಂಡು ತೆಂಗಿನಕಾಯಿಗೆ ಗಂಧ ಮತ್ತು ತುಳಸಿ ಇಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ ರಾಯರ ಹತ್ರ. ನಿಮ್ಮ ಕಷ್ಟ ಏನಿದೆ ಸಂಪೂರ್ಣವಾಗಿ ಹೇಳ್ಕೊಳ್ಳಿ. ನನಗಿಂಥ ಕಷ್ಟನ ತುಂಬ ದಿನದಿಂದ ನೀವು ಪರಿಹಾರ ಮಾಡ್ತಿಲ್ಲ, ಅಥವಾ ನಂದೊಂದಿಂಥ ಇಷ್ಟನ ನೀವು ಹಾಗೇ ಇಟ್ಟಿದ್ದೀರಾ, ಫುಲ್ಫಿಲ್ ಮಾಡಿಲ್ಲ, ಇಲ್ಲ ಹೊಸದಾಗಿ ನೀವೇನು ಕೇಳ್ಕೋಬೇಕು, ಏನು ಬೇಕಾದರೂ ಕೇಳ್ಕೊಬೋದು. ಕೆಲವರು ಒಬ್ಬರು ಹೇಳಿದರು ಏನು ಮಗು ಆಗೋದಕ್ಕೆ ಹರಕೆ ಏನೋ ಕಮೆಂಟ್ ಬಂದಿತ್ತು. ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಮಾರ್ಕೆಟ್ಗೆಲ್ಲ ಹೋಗಿ ಬಂದೆ, ನಾಳೆ ಪೂಜೆಗೆ ರಾಯರಿಗೆ ಹೂ ತರೋದಕ್ಕೆ ಅಂತ ನೋಡಲಿಲ್ಲ. ತೆಂಗಿನಕಾಯಿನ ಇಟ್ಟು ನಿಮ್ಮ ಕಷ್ಟ ಎಲ್ಲ ಹೇಳ್ಕೊಂಡು ತೆಂಗಿನಕಾಯಿಗೆ ಒಂದ್ಸಲ ಕೈ ಮುಗ್ದು ಮತ್ತೆ ಶ್ರದ್ಧಾ ಭಕ್ತಿಯಿಂದ ರಾಯರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಅದನ್ನು ಇನ್ನು ಮೂರೂ ದಿನದವರೆಗೂ ಕದಲಿಸ್ಬಾರ್ದು. ನೆಕ್ಸ್ಟ್ ಡೇ ಬೇಕಾದರೆ ಅದ್ರ ಮೇಲೆ ಇಟ್ಟಿರೋಂತಹ ತುಳಸಿನ ತೆಗೆದು ಬೇರೆ ತುಳಸಿ ಇಲ್ಲ ಬೇರೆ ಹೂ ಇಡ್ಬೋದು, ಆದರೆ ಕದಲಿಸ್ಬಾರ್ದು. ಎಲ್ಲಿಟ್ಟಿರ್ತೀರ ಅಲ್ಲೇ ಇರಲಿ ಮೂರು ದಿನಗಳವರೆಗೂ. ಅದಾದಮೇಲೆ ಮೂರೂ ದಿವಸ ಕೂಡ ನಿಮ್ಮನೇಲಿ ನಿಮಗೆ ಯಾವುದಾದ್ರೂ ಸಿಹಿ ಮಾಡೋದಕ್ಕೆ ಸಾಧ್ಯ ಆದರೆ, ಈಗ ಹೆಸರುಬೇಳೆ ಪಾಯಸ, ನಾನು ರವೆ ಉಂಡೆ ಮಾಡ್ತೀನಿ, ಸಜ್ಜಿಗೆ ಏನಾದರೂ ಸರಿ ನಿಮ್ಮ ಕೈಲಿ ಸಿಹಿ ಮಾಡೋಕ್ಕೆ ಸಾಧ್ಯ ಆದರೆ ರಾಯರಿಗೆ ಪೂಜೆಗೆ ಕೂತ್ಕೊಳ್ಳೋದಕ್ಕೂ ಮುಂಚೆ ತಂದಿಟ್ಕೊಂಡು ನೈವೇದ್ಯ ಮಾಡಿ. ಇಲ್ಲ ಸಿಹಿ ಮಾಡೋದಕ್ಕೆ ಆಗಲ್ಲ ಮನೇಲಿ ಅಂದರೆ ಕಲ್ಸಕ್ಕರೆ ಇರುತ್ತಲ್ಲ, ಮೂರೂ ದಿನಗಳು ಕೂಡ ರಾಯರಿಗೆ ಕಲ್ಸಕ್ಕರೆ ಇರ್ಬೋದು ಇಡ್ಬೋದು. ಕಲ್ಸಕ್ಕರೆನೂ ಇಲ್ಲ ಅಂದರೆ ನೀವು ಸಕ್ಕರೆ ಕೂಡ ಇಡ್ಬೋದು. ಏನಾದರೂ ಸರಿ ಅವತ್ತೊಂದು ದಿನ ಮಿಸ್ ಮಾಡದೆ ರಾಯರಿಗೆ ನೈವೇದ್ಯ ಮಾಡಿ. ನಾವು ಮಂತ್ರಾಲಯಕ್ಕಂತೂ ಅವತ್ತೊಂದು ದಿನ ಹೋಗೋದಕ್ಕಾಗಲ್ಲ, ಹೋಗೋರು ತೊಂದರೆ ಇಲ್ಲ, ಹೋಗದೆ ಇರೋರು ಮನೇಲೆ ಪೂಜಿಸಿದ್ರೆ ಖಂಡಿತವಾಗ್ಲೂ ರಾಯರು ನಾವು ಇದ್ ಕಡೆನೆ ಬಂದು ಆಶೀರ್ವಾದ ಮಾಡ್ತಾರೆ. ನೈವೇದ್ಯ ಮಾಡಾದ್ಮೇಲೆ ರಾಯರಿಗೆ ಆರತಿ ಮಾಡಿ. ಆರತಿ ಮಾಡಾದ್ಮೇಲೆ ಮತ್ತೆ ನೀವು ಕೈಯಲ್ಲಿ ಹೂವು ಅಕ್ಷತೆ ಇಟ್ಕೊಂಡು ಪ್ರದಕ್ಷಿಣೆ ಮಾಡಿ. ಪ್ರದಕ್ಷಿಣೆ ಮಾಡುವಾಗ ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ ಅಂತ ಹೇಳ್ಕೊಂಡು ಮಾಡಿ. ನಮ್ಮ ಪೂಜೆಲಿ ಏನೇ ತಪ್ಪಿದ್ರು ಕ್ಷಮಿಸಿ ಅಂತ ಕೇಳ್ಕೊಂಡು ರಾಯರಿಗೆ ನಮಸ್ಕರಿಸಿ. ಹೆಂಗಸರಾದರೆ ದೀರ್ಘದಂಡ ನಮಸ್ಕಾರ ಮಾಡಬಾರ್ದು, ಮಂಡಿ ಊರಿ ನಮಸ್ಕಾರ ಮಾಡಿದ್ರೆ ಸಾಕು. ನಮಸ್ಕಾರ ಮಾಡಿಕೊಂಡು ಒಂದು ಐದು ನಿಮಿಷ ರಾಯರ ಮುಂದೆನೇ ಕೂತ್ಕೊಳ್ಳಿ. ಮಂಗಳಾರತಿ ನೀವು ಕೂಡ ತಗೊಳ್ಳಿ, ರಾಯರ್ ಕೊಟ್ಟಾದ್ಮೇಲೆ ನೀವು ತಗೊಂಡು ಒಂದು ಐದರಿಂದ ಹತ್ತು ನಿಮಿಷ ರಾಯರ ಮುಂದೆ ಕೂತ್ಕೊಳ್ಳಿ, ರಾಯರನ್ನೇ ದೃಷ್ಟಿಸಿ ನೋಡಿ. ಮತ್ತೆ ಸಂಜೆ ರಾಯರಿಗೆ ದೀಪ ಹಚ್ಚಿ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ತಾ ರಾಯರಿಗೆ ಆರತಿ ಮಾಡಿ. ಸಂಜೆ ನೈವೇದ್ಯ ಮಾಡಬೇಕು ಅಂತ ಏನಿಲ್ಲ, ನೀವು ಬೆಳಿಗ್ಗೆ ಮಾಡಿದರೆ ಸಾಕು, ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದದು. ಮತ್ತೆ ಸಂಜೆ ಒಂದ್ಸಲ ರಾಯರಿಗೆ ಮೂರೂ ದಿನಗಳು ಕೂಡ ಆರತಿ ಮಾಡಿದ್ರೆ ತುಂಬ ಒಳ್ಳೆಯದು. ಮಾಡಿ ಸಂಜೆ ಕೂಡ ತುಪ್ಪದಲ್ಲಿ ಬತ್ತಿ ಮಾಡಿಕೊಂಡು ಆರತಿ ಮಾಡಿ. ಇಲ್ಲ ಕರ್ಪೂರದಿಂದ ಮಾಡ್ತೀವಿ ಅಂದರೆ ಕರ್ಪೂರದಿಂದ ಕೂಡ ಮಾಡ್ಬೋದು.
ಹೀಗೆ ಮೂರೂ ದಿನಗಳು ಕೂಡ ಆಚರಣೆ ಮಾಡಿ. ಮತ್ತೆ ಕೇಳಿದ್ರು ಒಬ್ಬರು ಯಾವ ದಿನ ಗ್ರ್ಯಾಂಡಾಗಿ ಮಾಡಬೇಕು ಅಂತ. ನಾನು ಮೂರು ದಿನಗಳು ಕೂಡ ಒಂದೇ ರೀತಿ ಮಾಡ್ತೀನಿ. ಎರಡನೇ ದಿನ ಹೆಚ್ಚು ನೀವು ಅಲಂಕಾರ ಮಾಡಿ ರಾಯರಿಗೆ ಮಾಡ್ಬೋದು. ಇದೆಲ್ಲ ಆದಮೇಲೆ ಮೂರನೇ ದಿನ ಪೂಜೆ ಕಂಪ್ಲೀಟ್ ಆದಮೇಲೆ ಇನ್ನು ನೆಕ್ಸ್ಟ್ ಡೇಗೆ ಆ ಕಾಯಿನ ತೆಗೆದು ಯಾರು ಮೈಲ್ಗೆಲೆಲ್ಲ ಮುಟ್ಟದೇ ಇರೋಂತಹ ಪ್ಲೇಸಲ್ಲಿ ಇಟ್ಟಿರಿ. ರಾಯರನ್ನ ಕೇಳ್ಕೊಂಡಿರ್ತೀರಲ್ವಾ, ನಿಮ್ಮ ಕಷ್ಟ ಎಲ್ಲ ಹೇಳ್ಕೊಂಡು ಖಂಡಿತವಾಗ್ಲೂ ರಾಯರು ಮಂತ್ರಾಲಯಕ್ಕೆ ಕರೆಸ್ಕೊಳ್ತಾರೆ. ಅಲ್ಲಿ ಹೋದಾಗ ಅದನ್ನು ನೀರಿಗೆ ಬಿಡಬೇಕು. ನಾವು ಹೋಗೋದೇ ಇಲ್ಲ ಅಂತ ಒಬ್ಬರು ಕೇಳಿದ್ರು, ನಾವು ಹೋಗದೇ ಇದ್ದರೆ ಏನು ಮಾಡ್ಬೋದು, ಹರಿಯೋ ನೀರಿಗೆ ಬಿಡ್ಬೋದಾ ಅಂತ. ರಾಯರಿಗೆ ಗೊತ್ತು ಏನು ಮಾಡಿಸ್ಬೇಕು ಅಂತ. ನಾವು ಫಸ್ಟು ಸಂಕಲ್ಪ ಮಾಡಿಕೊಂಡು ರಾಯರನ್ನ ಬೇಡ್ಕೊಳ್ಳೋಣ, ಆಮೇಲೆ ಅವ್ರು ಏನು ಮಾಡಿಸ್ಬೇಕು ಅದನ್ನು ಮಾಡಿಸೇ ಮಾಡಿಸ್ತಾರೆ. ಅಕಸ್ಮಾತ್ ನಮ್ಮ ಕೈಲಿ ಹೋಗೋಕ್ಕೆ ಆಗಲಿಲ್ಲ ಅಂದರೆ ರಾಯರೇನು ಕೋಪ ಮಾಡ್ಕೊಳ್ಳಲ್ಲ, ನಮ್ಮನ್ನ ಕ್ಷಮಿಸ್ತಾರೆ, ನಮ್ಮ ಪರಿಸ್ಥಿತಿ ಅವ್ರಿಗೆ ಅರ್ಥ ಆಗುತ್ತೆ. ನಾವು ರಾಯರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಅದನ್ನು ಹರಿಯೋ ನೀರಿಗೆ ಬಿಟ್ಟರೆ ಆಯಿತು. ನಾನು ಕೂಡ ಹಾಗೆ ಮಾಡಿದ್ದು. ಒಂದು ವರ್ಷ ನಮ್ಮನೇಲಿ ಹಾಗೆ ಇತ್ತು ತೆಂಗಿನಕಾಯಿ. ಅದನ್ನು ತೋರಿಸಿದ್ದೀನಿ ಹಳೆ ವಿಡಿಯೋದಲ್ಲಿ. ಓಪನ್ ಮಾಡಿದ್ರೆ ಹಾಗೆ ಗಂಧ ಆಗಲಿ ಅದ್ರ ಮೇಲೆ ಇಟ್ಟಿರೋಂಥ ತುಳಸಿ ಆಗಲಿ ಹಾಗೆ ಇತ್ತು. ರಾಯರಿಗೆ ಬಿಟ್ಟಿದ್ದು, ರಾಯರ ಇಚ್ಛೆ, ಅವರು ಹೇಗೆ ಮಾಡಿಸ್ತಾರೋ ಅವ್ರಿಗೆ ಬಿಟ್ಬಿಡೋಣ, ಮುಂದಿಂದ ಅವ್ರು ನೋಡ್ಕೊಳ್ತಾರೆ. ಮೂರೂ ದಿನಗಳು ಕೂಡ ನಿಮ್ಮೂರಲ್ಲಿರೋಂತಹ ರಾಯರ ಮಠಕ್ಕೆ ಹೋಗಿ ಕೈ ಮುಗ್ದು ಬನ್ನಿ. ಈಗ ಹೇಳ್ದಷ್ಟು ನಾವು ತೆಂಗಿನಕಾಯಿ ಸಂಕಲ್ಪ ಮಾಡೋಕ್ಕಾಗಲ್ಲ ಅಥವಾ ಮೂರೂ ದಿನ ನಾವು ರಾಯರನ್ನ ಮನೇಲಿಟ್ಟು ಪೂಜೆ ಮಾಡೋಕ್ಕಾಗಲ್ಲ ಅಂದ್ಕೊಂಡವರು ರಾಯರ ಮಠಕ್ಕೆ ಮೂರೂ ದಿನ ಹೋಗಿ ಕೈ ಮುಗ್ದು ಬಂದರೆ ಸಾಕು, ಖಂಡಿತವಾಗ್ಲೂ ರಾಯರು ಅವ್ರಿಗೂ ಕೂಡ ಆಶೀರ್ವಾದ ಮಾಡ್ತಾರೆ. ಮೂರೂ ದಿನ ಕೂಡ ನಾಮಸ್ಮರಣೆನ ಹೆಚ್ಚು ಹೆಚ್ಚು ಮಾಡಿ. ನಿಜವಾಗ್ಲೂ ಏನಾದರೂ ಒಂದು ಪವಾಡ ಅಂತೂ ರಾಯರು ಮಾಡೇ ಮಾಡ್ತಾರೆ, ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ. ರಾಯರಿರೋದೇ ಎಲ್ಲರನ್ನೂ ಕಾಪಾಡಿ ಎಲ್ಲರಿಗೂ ಒಳ್ಳೇದು ಮಾಡೋದಕ್ಕೆ. ಹಾಗೆ ಏಕಾದಶಿ ಯಾವಾಗ ಅಂತ ತುಂಬ ಜನ ಕೇಳ್ತಿದ್ರು, ನಾನು ಕಮೆಂಟ್ ಮೂಲಕ ಕೂಡ ಉತ್ತರ ಕೊಟ್ಟಿದ್ದೀನಿ. ಇನ್ನೊಂದು ಬಾರಿ ಹೇಳ್ತೀನಿ, ಹಬ್ಬದ ದಿನನೇ ಏಕಾದಶಿ ಇದೆ. ನೀವು ನಿರ್ಜಲವಾಗಿ ಉಪವಾಸ ಇರ್ತೀನಿ ಅಂದರೆ ಇರ್ಬೋದು, ಇಲ್ಲ ನಾನು ಉಪವಾಸ ಇರೋದಕ್ಕಾಗಲ್ಲ ಅಂದ್ಕೊಂಡವರು, ಆಗದೇ ಇಲ್ಲ ನಮ್ಮ ಕೈಲಿ ಆರೋಗ್ಯ ಸಮಸ್ಯೆ ಇದೆ ಉಪವಾಸ ಮಾಡೋದಕ್ಕೆ ಅನ್ನೋರು ಅನ್ನದಿಂದ ಮಾಡಿರೋಂತಹ ಯಾವುದೇ ಪದಾರ್ಥನ ತಿನ್ನೋದಕ್ಕೆ ಹೋಗಬೇಡಿ. ನೀವು ತಿನ್ನೋದಲ್ಲದೆ ಬೇರೆಯವ್ರಿಗೂ ಕೂಡ ಯಾವುದನ್ನು ಅನ್ನದಿಂದ ಮಾಡಿರೋಂಥದ್ದನ್ನು ಕೊಡಬೇಡಿ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.
ಸ್ವಾಮಿ ನನ್ನಪ್ಪ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದುರ್ವಾದಿ ಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಶ್ರಿತಜನದುರಿತಘ್ನಂ ಭಕ್ತವರ್ಗಸ್ಯ ನಿಘ್ನಂ ಸುರತರುಸಮರೂಪಂ ಸರ್ವಸಾಮ್ರಾಜ್ಯಭೂಪಂ ಭಜಕಜನಶರಣ್ಯಂ ನೌಮಿ ಕಾರುಣ್ಯಪೂರ್ಣಂ ಕುರುಣ ಪರಿಹಾರಂ ತಾತಮೇ ರಾಘವೇಂದ್ರ. ಶ್ರಿತಜನದುರಿತಘ್ನಂ ಭಕ್ತವರ್ಗಸ್ಯ ನಿಘ್ನಂ ಸುರತರುಸಮರೂಪಂ ಸರ್ವಸಾಮ್ರಾಜ್ಯಭೂಪಂ ಭಜಕಜನಶರಣ್ಯಂ ನೌಮಿ ಕಾರುಣ್ಯಪೂರ್ಣಂ ಕುರುಣ ಪರಿಹಾರಂ ತಾತಮೇ ರಾಘವೇಂದ್ರ.